ಎಲ್ಲರಿಗೂ ನಮಸ್ಕಾರ. ಸೃಷ್ಟಿಯಲ್ಲಿರುವ ಜೀವರಾಶಿಗಳನ್ನು ದೇವತೆಯಂತೆ ಕಾಣುವ ಏಕೈಕ ಧರ್ಮ ಎಂದರೆ ಅದು ನಮ್ಮ ಹಿಂದೂ ಧರ್ಮ. ಅದರಲ್ಲೂ ಹೆಚ್ಚಾಗಿ ಹಸುವನ್ನು ತಾಯಿಯ ರೂಪದಲ್ಲೇ ನಾವು ಪೂಜಿಸ್ತೇವೆ. 33 ಕೋಟಿ ದೇವಾನುದೇವತೆಗಳು ಹಸುವಲ್ಲಿ ಅಡಗಿದೆ ಅಂತಲೇ ಹೇಳ್ಬೋದಾಗಿದೆ. ಹಿಂದೂಗಳು ವೇದಗಳ ಕಾಲದಿಂದಲೂ ಕೂಡ ಹಸುವನ್ನು ದೇವತಾ ಸ್ವರೂಪವಾಗಿ ಕಾಣ್ತಾ ಬಂದಿರೋದು ನಮಗೆಲ್ಲ ಗೊತ್ತಿರೋ ವಿಷಯನೇ. ಪ್ರತಿಯೊಂದು ಶುಭ ಸಮಾರಂಭಗಳಲ್ಲಿ ಗೋಪೂಜೆ ಮೂಲಕ ನಾವು ಕಾರ್ಯಕ್ರಮವನ್ನು ಪ್ರಾರಂಭಿಸೋದು ಸಾಮಾನ್ಯವಾಗಿದೆ. ಗೋವಿನ ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ನಮಗೆ ಒಲಿತಾಳೆ ಅನ್ನೋ ನಂಬಿಕೆ ಕೂಡ ನಮ್ಮಲ್ಲಿದೆ. ಒಂದು ಬಾರಿ ಗೋಮಾತೆಯನ್ನು ಪ್ರದಕ್ಷಿಣೆ ಮಾಡಿದ್ರೆ ತ್ರಿಲೋಕ ಪ್ರದಕ್ಷಿಣೆ ಮಾಡಿದಷ್ಟು ಪುಣ್ಯ ನಮಗೆ ಒಲಿಯುತ್ತೆ ಅಂತಲೇ ಹೇಳ್ಬೋದಾಗಿದೆ. ಆಕಳನ್ನು ಸಾಕುವವರಿಗೆ ಆಯುಷ್ಯ ಕೂಡ ಹೆಚ್ಚು ಅಂತಲೇ ಹೇಳ್ಬೋದು. ಆಕಳು ನಮಗೆ ಹಾಲು, ಮೊಸರು, ಬೆಣ್ಣೆ, ತುಪ್ಪದಂತಹ ಅಮೂಲ್ಯ ವಸ್ತುಗಳನ್ನು ನಮಗೆ ಕೊಡುತ್ತೆ. ಅವುಗಳನ್ನು ಸೇವಿಸೋದ್ರಿಂದ ಹೆಚ್ಚು ಕಾಲ ಜೀವಿಸ್ತೀವಿ ಅನ್ನೋದು ನಂಬಿಕೆ ಕೂಡ ನಮ್ಮಲ್ಲಿದೆ. ಗೋವಿನಿಂದ ಪಡೆದ ಎಲ್ಲ ವಸ್ತುಗಳು ಬಹಳ ಪವಿತ್ರ ಅಂತಲೇ ಪರಿಗಣಿಸ್ಬೋದಾಗಿದ್ದರೆ, ಗೋಮೂತ್ರ, ಸಗಣಿ ಈ ಥರ ಇಂತಹ ಪದಾರ್ಥಗಳನ್ನು ನಾವು ಪವಿತ್ರ ಹೋಮ ಹವನಗಳಲ್ಲಿ ಮುಖ್ಯವಾಗಿ ಬಳಸ್ತೇವೆ. ಹಿಂದೆ ಪ್ರತಿಯೊಂದು ಮನೆಯಲ್ಲೂ ಕೂಡ 3ರಿಂದ 4 ಹಸುಗಳು ಇರೋದನ್ನು ನಾವು ಕಾಣ್ತೇವೆ. ಗೋವಿನ ಹಾಲು ಕುಡಿದು ಬೆಳೆದ ನಾವೆಲ್ಲರೂ ಧನ್ಯನಂತಲೇ ಹೇಳ್ಬೋದಾಗಿದೆ. ಆದರೆ ಈಗಿನ ಹಳ್ಳಿ ಮನೆಗಳಲ್ಲಿ ಗೋವುಗಳ ಸಂಖ್ಯೆ ಬಹಳನೇ ಕಡಿಮೆ ಆಗಿರೋದನ್ನು ಕೂಡ ನಾವು ಕಾಣ್ಬೋದಾಗಿದೆ. ಈಗಿನ ಕಾಲದಲ್ಲಿ ಕೋಟಿಗಟ್ಟಲೆ ಹಣ, ಆಸ್ತಿ ಸಂಪತ್ತು ಹೊಂದಿದವನು ಶ್ರೀಮಂತನೇ ಅಂತಲೇ ಹೇಳ್ತಾರೆ. ಆದರೆ ಹಿಂದಿನ ದಿನಗಳಲ್ಲಿ ಅಂದರೆ ಎಷ್ಟು ಹಸುಗಳನ್ನ ಸಾಕ್ತಾರೋ, ಅಂದರೆ ಹೆಚ್ಚು ಹೆಚ್ಚು ಹಸುಗಳನ್ನು ಸಾಕಿದವರು ಶ್ರೀಮಂತರು ಅಂತಲೇ ಕರೀತಾ ಇದ್ರು. ಅವಾಗ ತಾಯಿ ಹಾಲಿನ ಜೊತೆಗೆ ಗೋವಿನ ಹಾಲನ್ನು ಕುಡಿದು ಬೆಳೆದ ನಾವೇ ಪುಣ್ಯವಂತರು ಅಂತಲೇ ಹೇಳ್ಬೋದು. ನಮ್ಮ ಹಿಂದಿನ ಜನರು ಗೋವುಗಳನ್ನು ಹೆಚ್ಚಾಗಿ ಸಾಕ್ತಾಯಿದ್ರು. ಅವುಗಳ ಜೊತೆಗೆ ತುಂಬ ಒಡನಾಟವನ್ನು ಕೂಡ ಅವರು ಇಟ್ಕೊಂಡಿದ್ರು. ಪ್ರತಿ ಮನೆಯಲ್ಲೂ ಕೂಡ ಗೋವುಗಳನ್ನ ಸಾಕೋದು ಸರ್ವೇ ಸಾಮಾನ್ಯ ಅಂತಲೇ ಹೇಳ್ಬೋದಾಗಿದೆ. ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅಂತಂದರೆ ಗೋದಾನ. ನೂತನ ಗೃಹ ಪ್ರವೇಶ ಸಂದರ್ಭಗಳಲ್ಲಿ ನಾವು ಮೊದಲು ಗೋವನ್ನು ಮತ್ತು ಅದರ ಕರುವನ್ನು ಮನೆಗೆ ಮೊದಲು ಪ್ರವೇಶ ಮಾಡ್ತೀವಿ. ಹೊಸ ಮನೆ ಸಂಪದ್ಭರಿತವಾಗಿ ಸಮೃದ್ಧವಾಗಿ ಕೂಡಿರಲಿ, ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಲಿ ಅಂಥೇಳಿ ಮೊದಲು ಗೋವನ್ನು ಪ್ರವೇಶ ಮಾಡಿಸ್ತೀವಿ. ಹಬ್ಬ ಹರಿದಿನಗಳಲ್ಲಿ ಗೋಪೂಜೆ ಅಂತೂ ಕಡ್ಡಾಯ ಅಂತಲೇ ಹೇಳ್ಬೋದಾಗಿದೆ. ವಿಷ್ಣು ಪರಮಾತ್ಮನನ್ನು ಗೋವಿಂದ ಎನ್ನುವಂತೆ ಶ್ರೀಕೃಷ್ಣನನ್ನು ಗೋಪಾಲ ಅಂಥೇಳಿ ಕರೆಯಲಾಗ್ತದೆ. ಪ್ರತಿದಿನ ಬೆಳಗ್ಗೆ ಮನೆಯಲ್ಲಿ ಮಾಡಿದ ಆಹಾರ ಪದಾರ್ಥವನ್ನು ಗೋವಿಗೆ ನೀಡಿ ಪ್ರತಿದಿನ ಪೂಜಿಸೋದು ಒಂದು ದೇವಾಲಯಕ್ಕೆ ಹೋದಷ್ಟು ಫಲವನ್ನು ಕೊಡುತ್ತೆ ಅಂತಲೇ ಹೇಳ್ಬೋದಾಗಿದೆ. ಶ್ರೀಹರಿ ಶ್ರೀಕೃಷ್ಣ ಪರಮಾತ್ಮನನ್ನು ಪೂಜಿಸಿದಷ್ಟು ಪುಣ್ಯನೇ ಬರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಕ್ರಮೇಣ ನಮ್ಮ ಕರ್ಮಗಳೇನಾಗುತ್ತೆ ಅಂದರೆ ಈ ಜನ್ಮದ ಕರ್ಮಗಳಿರ್ಬೋದು, ಹೋದ ಜನ್ಮದ ಕರ್ಮಗಳು ಕೂಡ ಕಳೆಯುತ್ತೆ ಅಂತಲೇ ಹೇಳ್ಬೋದಾಗಿದೆ. ಗೋಪೂಜೆ ಮಾಡೋದ್ರಿಂದ, ಗೋವಿಗೆ ಆಹಾರ ನೀಡೋದ್ರಿಂದ, ಗೋವಿನ ಮೈ ಸವರೋದ್ರಿಂದ, ಗೋವಿಗೆ ರಕ್ಷಣೆಯನ್ನು ನೀಡೋದ್ರಿಂದ, ಗೋವಿನ ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ಶ್ರೀ ಮಹಾಲಕ್ಷ್ಮಿಯ ಕೃಪೆ ನಮ್ಮ ಮೇಲೆ ಸದಾ ಇರುತ್ತೆ ಅಂತಲೇ ಹೇಳ್ಬೋದು.
ನಮ್ಮ ಬಡತನ, ಅನಾರೋಗ್ಯ ನಿವಾರಣೆಯಾಗಿ ಶತ್ರುಗಳು ನಾಶವಾಗ್ತಾರೆ, ಶಾಂತಿ ನೆಮ್ಮದಿ ನಮ್ಮದಾಗತ್ತೆ. ಅದರಲ್ಲೂ ಹಸುವಿಗೆ ಹಸಿರಿನ ಆಹಾರ, ಅದು ಹಸಿರು ಹುಲ್ಲಾಗಿರ್ಬೋದು ಅಥವಾ ಹಸಿ ತರಕಾರಿಗಳಾಗಿರ್ಬೋದು, ಆಹಾರವಾಗಿ ನೀಡೋದು ತುಂಬಾ ಒಳ್ಳೆಯದು. 33 ಕೋಟಿ ದೇವಾನುದೇವತೆಗಳು ನೆಲೆಸಿರುವ ಗೋಮಾತೆಯನ್ನು ನಾವು ಪೂಜಿಸೋಣ, ತಾಯಿಯ ಆಶೀರ್ವಾದದೊಂದಿಗೆ ಬದುಕ ಸಾಗಿಸೋಣ. ಎಲ್ಲರಿಗೂ ಧನ್ಯವಾದಗಳು.